ಅದ ಸಮಯ ಅವಕಾಶದ ಕಾರಣ ಈ ಚರ್ಚೆಯಲ್ಲಿ ಮುಗಿಸಿದೆ. ನೆಕ್ಸ್ಟ್ 69 ಈಗ PM Narendra ಸ್ವಾಮಿ ಉತ್ತರ ನಾಳೆ ಸಿಗ್ತದೆ, ಉತ್ತರ ನಾಳೆ ಸಿಗ್ತದೆ. ಆಗ ಕ್ಲಾರಿಫಿಕೇಶನ್ ಕೇಳಿ. ನೀವು ಅರ್ಥ ಮಾಡಿ, ಟೈಮ್ ಆಯ್ತು.
ಅಧ್ಯಕ್ಷರೇ, ಅಧ್ಯಕ್ಷ, 5 ನಿಮಿಷದಲ್ಲಿ ಮುಗಿಸ್ತೀನಿ.
ಅಲ್ಲಮ್ಮ ನೋಡಿ, ನನಗೆ ಅರ್ಥ ಆಗ್ತದೆ.
ಐದೇ ನಿಮಿಷ, 5 ನಿಮಿಷದಲ್ಲಿ ಮುಗಿಸ್ತೀನಿ ಅಧ್ಯಕ್ಷರೇ.
ನಾನು ಅಲ್ಲ ನೋಡಿ, ಟೈಮ್ ಇಲ್ಲ, ನಾನು ಏನ್ ಮಾಡ್ಲಿ ನೋಡಿ. ನಾನು ಹೇಳ್ದೆ ಕೇಳಿ, ನೀವೆಲ್ಲರಿಗೆ ಮಾತಾಡಿ.
ನಿಯಮ 69ರ ಅಡಿಯಲ್ಲಿ
ನೆಕ್ಸ್ಟ್ ಆ ಸಭೆ ಆ ಚರ್ಚೆ ಮುಗಿದಿದೆ, ಆ ಚರ್ಚೆ ಮುಗಿದಿದೆ, ನಾಳೆ ಉತ್ತರ ಸಿಗ್ತದೆ.
ನಾನು, ಶಿವಲಿಂಗೇಗೌಡರು, ಶಿವಣ್ಣ, ಅರುಣಾ ಮೋಟಮ್ಮ
ನಾನು ಡೆಫಿನೆಟ್ಲಿ ನಾನು ಮತ್ತೆ ಚಾನ್ಸ್ ಕೊಡ್ತೇನೆ.
ಮಾನ್ಯ ಅಧ್ಯಕ್ಷರೇ, 5 ನಿಮಿಷದಲ್ಲಿ
ಎಲ್ಲರೂ ಸೇರಿ ನಿಯಮ
ಮತ್ತೆ ಮತ್ತೆ ಕೊಡ್ತೇನೆ,
ಮುಗಿಸ್ತೀನಿ.
69ರ ಅಡಿಯಲ್ಲಿ
ಮುಗೀತೀಗ ಅದಾಯ್ತು, ಮುಗೀತು.
5 ನಿಮಿಷ
ಅಲ್ಲ, ಉಪಾಧ್ಯಕ್ಷರಿಗೆ ಕೊಡ್ರಿ.
ಒಂದು ವಿಷಯವನ್ನ ಚರ್ಚೆ ಮಾಡಲಿಕ್ಕೆ ತಮಗೆ ಅವಕಾಶವನ್ನ
ನೋಡಿ ಅಮ್ಮ, ಉತ್ತರ ಬೇರೆ ಚಾನ್ಸ್ ಕೊಡ್ತೇನೆ ಉಪಾಧ್ಯಕ್ಷರಿಗೆ.
ಮುಗೀತು ಅಂದ್ರೆ ಏನು ಅರ್ಥ ಆಗ್ಲಿಲ್ಲಪ್ಪ ನಮ್ಗೆ.
ಕೇಳಿದ್ವಿ.
ನೀವು ಅರ್ಥ ಮಾಡಿಕೊಳ್ಳ ಸುರೇಂದ್ರ, ನೀವು ಅರ್ಥ ಮಾಡಿಕೊಳ್ಳುದಿಲ್ಲ.
ಆ ಅವಕಾಶವನ್ನ ನೀಡಿದ್ದಕ್ಕಾಗಿ
ಎಷ್ಟು ಜನ ಮಾತಾಡ್ಲಿಕ್ಕೆ ಕೇಳ್ತಾರೆ, ನಿಮ್ಗೊಬ್ಬರಿಗೆ
ಹೇಳ್ತಾ ಇದೀನಲ್ಲ ಅಣ್ಣ,
ತಮಗೆ
ನಾವೆಲ್ಲರೂ ಕೊಡ್ಬೇಕಲ್ಲಿ.
5 ನಿಮಿಷದಲ್ಲಿ ಮಾತು ಮುಗಿಸ್ತೀವಿ ಅಂತ
ಧನ್ಯವಾದಗಳನ್ನ ಅರ್ಪಿಸ್ತಾ
ಆಯ್ತು, ಕೂತ್ಕೊಳ್ಳಿ.
ಕೊಡೋಕ್ಕಾಗಲ್ಲ.
ಕ್ವಶನ್ ಹೋಗಿ.
ಮಾನ್ಯ ಅಧ್ಯಕ್ಷರೇ, 5 ನಿಮಿಷ ಅಧ್ಯಕ್ಷರೇ, ನಾನ್
ನೆಕ್ಸ್ಟ್ ಕೊಡ್ತೇನೆ ನಿಮ್ಗೆ.
ಒಂದು ಪ್ರಕರಣ ವಯಾಲಿಕಾವಲ್ ಪೊಲೀಸ್ ಠಾಣೆಯಲ್ಲಿ
ಮಾತೇ ಆಡಲ್ಲ.
ಈಗ ಕ್ವಶನ್ ತಕ್ಕೊಳ್ಳಿಕ್ಕಿದೆ, ಕ್ಲಾರಿಫಿಕೇಶನ್ ತಕ್ಕೊಳ್ಳಿಕ್ಕಿದೆ. ಸರ್ಕಾರ ನಾಳೆ ಉತ್ತರ ಕೊಡ್ತದೆ, ನೀವು ಮಾತಾಡಿ, ನರೇಂದ್ರ ಸ್ವಾಮಿ ಮಾತಾಡಿ.
ಅಲ್ಲ, ಜೆಡಿಎಸ್ ಇಂದ ಒಬ್ರು ಮಾತಾಡಿಲ್ಲ ಅಧ್ಯಕ್ಷರೇ,
ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ಕಾಯ್ದೆ ಅಡಿನಲ್ಲಿ ವಯಾಲಿಕಾವಲ್
ಜೆಡಿಎಸ್ ಇಂದ ಒಬ್ರು ಮಾತಾಡಿಲ್ಲ ಇಲ್ಲಿ.
ಕೃಷ್ಣಪ್ಪ ಮಾತಾಡ್ಬೇಕು.
ಪೊಲೀಸ್ ಠಾಣೆಯಲ್ಲಿ
ಯಾವಾಗ?
ನರೇಂದ್ರ ಸ್ವಾಮಿ ಮಾತಾಡ್ಲಿ.
ದಾಖಲಾಗಿದೆ. ಆ ದಾಖಲಾದಂತ ಮೊಕದ್ದಮೆ ಅತ್ಯಂತ ನಾವೆಲ್ಲರೂ ಕೂಡ ಈ ಸದನದಲ್ಲಿ ಇರ್ತಕ್ಕಂಥ ಸದಸ್ಯರು ಯೋಚನೆ ಮಾಡ್ತಕ್ಕಂಥ, ಯಾಕಂದ್ರೆ ನಾವೆಲ್ಲರೂ ಪ್ರಮಾಣ ಸ್ವೀಕರಿಸಿ ಶಾಸಕರಾಗಿದ್ದೇವೆ. ಒಬ್ಬ ಶಾಸಕರು ಈ ಸಂವಿಧಾನದತ್ತವಾಗಿ ನೀಡಿದಂತ ಪ್ರಮಾಣದ ಅಡಿನಲ್ಲಿ, ಇರೇ ಒಂದ್ ನಿಮಿಷ, ನಮ್ಮ ಪ್ರಸ್ತಾಪ ಮಾಡೋದಕ್ಕೂ ನಿಮ್ಗೇನ್ ಅರ್ಥ ಆಯ್ತು ಈಗ ನಾನೇನ್ ಮಾತಾಡ್ತಾ ಇದ್ದೀನಿ ಅಂತ?
ಈಗ
ಕೊಟ್ಟಿದ್ದೀನಿ, ನಿಯಮ ಕೊಟ್ಟಿದ್ದೀನಿ, 69ರಲ್ಲಿ ಕೊಟ್ಟಿದ್ದೀನಿ,
ನರೇಂದ್ರ ಸ್ವಾಮಿ 69ರಲ್ಲಿ
ಮಾತಾಡ್ಲಿ ರೀ
69ರಲ್ಲಿ ಕೊಟ್ಟಿದ್ದೀವಿ ಸ್ವಾಮಿ.
ನಾಯಕರವ್ರೆ, ಮಾತಾಡ್ಲಿ ರೀ, ಅವ್ರು ಪ್ರೆಸೆಂಟೇಶನ್ ಮಾಡ್ಲಿ.
ರಾಜ್ಯ ವಿಧಾನಸಭಾ ಕ್ಷೇತ್ರ ಶಾಸಕ ಮುನಿರತ್ನ ನಿಮ್ಗೆ ಅಜೆಂಡಾ ಬಂದಿದೆ ಅಲ್ಲ? ಇಲ್ಲ ಇಲ್ಲ ಇಲ್ಲ, ಇದು
ಹೌದು,
ಮತ್ತೆ ಯಾವ್ದು
ಮಾತಾಡಿ
ಅದೇ ವಿಚಾರ ಮಾತಾಡ್ತಾರೆ 69ರಲ್ಲಿ.
ಸೆಕೆಂಡ್ ಟೈಮ್ ನೀವು ಮಾತಾಡ್ತಾ ಇದ್ದೀರಿ?
ಇಲ್ಲ, ಸೆಕೆಂಡ್ ಟೈಮ್ ಅಲ್ಲ, ಮೊದ್ಲೇ.
ನರೇಂದ್ರ ಸ್ವಾಮಿ ಇಲ್ಲ,
ಅವು ಮಾತಾಡ್ತು.
ಅಧ್ಯಕ್ಷ,
ಬೇಗ ಮಾತಾಡಿ ಅಪ್ಪ.
ನಾವಿಲ್ಲಿ ವಿಷಯ ಪ್ರಸ್ತಾಪ ಮಾಡ್ತಾ ಇರೋದಿಷ್ಟೇ. ಒಬ್ಬ ಶಾಸಕರು ಅವರ ಕಚೇರಿನಲ್ಲಿ ಕುಳಿತು ಯಾರೋ ಒಬ್ಬ ಕಾಂಟ್ರಾಕ್ಟರ್ ಜೊತೆ ಸಂಭಾಷಣೆ ನಡೆಸ್ತಾ ಇರ್ತಕ್ಕಂಥ ವಿಚಾರ, ಅದನ್ನ ರೆಕಾರ್ಡ್ ಮಾಡಿ ಅದರ ಮೇಲೆ ದೂರು ಕೊಟ್ಟಿರ್ತಕ್ಕಂಥ ವಿಚಾರ ಇವತ್ತು ಪ್ರಕರಣವಾಗಿ ಮಾರ್ಪಟ್ಟಿದೆ.
ಹೋಗಿ ಬರ್ತೇನೆ, ಬೇಗ ಮುಗಿಸ್ಲಿಕ್ಕೆ.
ಆ ಪ್ರಕರಣದಲ್ಲಿ ಅವ್ರು ಮಾತಾಡಿರ್ತಕ್ಕಂಥ ಮಾತು ಇವತ್ತು
ಮಾಡಿದ್ಮೇಲೆ ಕ್ವಶನ್ ಆನ್ಸರ್.
SIT ಮುಖಾಂತರ FSLಗೆ ಆ ಒಂದು ರೆಕಾರ್ಡೆಡ್ ಮೆಸೇಜ್ ಅನ್ನ ಕಳಿಸಲಾಗಿ FSL ಇಂದ ಇವತ್ತು ವರದಿ ಬಂದಿದೆ. ಈ ಮಾತಾಡಿರ್ತಕ್ಕಂಥ ವ್ಯಕ್ತಿ ಯಾರ ಮೇಲೆ ದೂರಿದೆಯೋ ಅದೇ ವ್ಯಕ್ತಿಯ ಒಂದು ಧ್ವನಿ ಅನ್ನೋದನ್ನ ಇವತ್ತು ಖಾತ್ರಿಪಡಿಸಿ FSL ಇವತ್ತು ಆ ರಿಪೋರ್ಟ್ ಅನ್ನ ಕೊಟ್ಟಿದೆ. ನನ್ನ ಆಕ್ಷೇಪಣೆ ಇಷ್ಟೇ, ಇಲ್ಲಿ ನಾವೆಲ್ಲರೂ ಕೂಡ ಈ ಸಂವಿಧಾನದ ಅಡಿನಲ್ಲಿ, ಭಾರತ ದೇಶದ ಕಾನೂನು ಅಡಿನಲ್ಲಿ ನಾವೆಲ್ಲರೂ ಕೆಲಸ ನಿರ್ವಹಿಸಬೇಕಾದ್ದು ನಮ್ಮ ಧರ್ಮ.
ಜಾತಿ ನಿಂದನೆ ಅಂತ ಹೀನ ಕೃತ್ಯವಂತ ಮಾಡ್ತಕ್ಕಂಥ ವ್ಯಕ್ತಿ ಶಾಸಕರಾಗಿರೋದಕ್ಕೆ ಎಷ್ಟು ಮಟ್ಟಕ್ಕೆ ಸರಿ? ನಾನು ಇಲ್ಲಿ ಸರ್ಕಾರವನ್ನ ತೀವ್ರತರವಾಗಿ ಒತ್ತಾಯ ಮಾಡ್ತೇನೆ. ಅವರು ನ್ಯಾಯಾಲಯದಿಂದ ನಿರ್ದೋಷಿ ಅಂತ ಹೇಳೋದ್ ದಿವಸ ಬೇಕಾದ್ರೆ ನಮ್ಮ ಸದನಕ್ಕೆ ಬರ್ಲಿ. ಅಲ್ಲಿಯವರೆಗೆ ಇವತ್ತು FSL report ಇವತ್ತು ಪ್ರೂವ್ ಆಗಿರೋದ್ರಿಂದ, ಅವರ ಮಾತುಗಳು ಖಾತ್ರಿ ಆಗಿರೋದ್ರಿಂದ ಜಾತಿ ನಿಂದನೆ ಪ್ರಕರಣನ ನಾವು ಯಾರು ಕೂಡ ಇಲ್ಲಿ ಕುಳಿತಿರೋರು ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಈ ಒಂದು ಹೀನ ಕೃತ್ಯ ಮಾಡೋದನ್ನ ನಾನು ಒಬ್ಬ ಆ ಜನಾಂಗದ ಸದಸ್ಯನಾಗಿ ಅದನ್ನ ಕೇಳ್ಕೊಂಡು ಕುಳಿತುಕೊಳ್ಳಕ್ಕೆ ನಾವು ತಯಾರಿಲ್ಲ. ನಾನು ವೈಯಕ್ತಿಕವಾಗಿ ಯಾರ ಮೇಲೂ ನಾನು ದ್ವೇಷದಲ್ಲೂ ಮಾತಾಡ್ತಿಲ್ಲ, ಯಾರನ್ನು ಓಲೈಸಿಕೆ ಮಾಡೋದಕ್ಕೂ ನಾನು ಮಾತಾಡ್ತಾ ಇಲ್ಲ. ಆದ್ರೆ ಜಾತಿ ನಿಂದನೆ ಅಂತ ಪ್ರಕರಣ ಈ ಸದನದ ಒಬ್ಬ ಸದಸ್ಯರಿಂದನೇ ನಡೆದಿದೆ ಅಂದ್ಮೇಲೆ ಅವ್ರ ಮೇಲೆ ಈ ಸದನದ ಪೀಠದಿಂದ ನಿಮ್ಮಿಂದ ಒಂದು ಆದೇಶ ಹೊರಡಬೇಕಾಗಿದೆ. ಕಡ್ಡಾಯವಾಗಿ ಇಂಥ ಅಸಾಂವಿಧಾನಿಕ ಪದವನ್ನು ಉಪಯೋಗಿಸಿರ್ತಕ್ಕಂಥ, ಕೆಟ್ಟ ಪದಗಳನ್ನ ಉಪಯೋಗಿಸಿರ್ತಕ್ಕಂಥ ಮತ್ತು ಇಡೀ ಸಮಾಜಕ್ಕೆ ಕಳಂಕರಹಿತವಾದಂತ ಒಂದು ಸಂಭಾಷಣೆಯನ್ನ ಮಾಡಿ ಹೆಣ್ಣು ಇತರ ಜಾತಿಗಳನ್ನೆಲ್ಲ ಒಕ್ಕಲಿಗ ಸಮಾಜವನ್ನು ಸೇರಿ ಎಲ್ಲವನ್ನು ತೀಕ್ಷ್ಣವಾಗಿ ತುಚ್ಛವಾಗಿ ಮಾತಾಡಿರ್ತಕ್ಕಂಥದ್ದನ್ನ ಆ ವಿಡಿಯೋ ಇದು ಆಡಿಯೋನಲ್ಲಿ ನಾವು ಕೇಳಿದ್ದೇವೆ. ನಾನು ತಮ್ಮಲ್ಲಿ ವಿನಂತಿ ಮಾಡೋದಿಷ್ಟೇ, ನಾವೆಲ್ಲರೂ ಇವತ್ತು ಯಾರು ನಾವು ಇದರಲ್ಲಿ ಸಹಿ ಹಾಕಿದ್ದೀವಿ, ಕಡ್ಡಾಯವಾಗಿ ನಾವು ನಿಮ್ಮನ್ನ ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದಿಷ್ಟೇ, ಅವರನ್ನ ಈ ಸದನದಿಂದ ಸಸ್ಪೆಂಡ್ ಮಾಡ್ಬೇಕು. ಅವರು ನೀವು ನಿರಪರಾಧಿ ಅಂದ್ರೆ ಅವ್ರ ಒಳಕ್ ಬರೀ ನಮ್ದೇನು ಆಕ್ಷೇಪ ಇಲ್ಲ. ನಾವು ಇದನ್ನ, ನಾನು ಆ ಸಮುದಾಯದಿಂದ ಬಂದವನಾಗಿ ಬಾಬಾ ಸಾಹೇಬರ ಅನುಯಾಯಿಯಾಗಿ ಈ ಹಕ್ಕೊತ್ತಾಯವನ್ನ ಮಾಡ್ತಾ ಇದ್ದೇನೆ. ಈ ವಿಚಾರವಾಗಿ ನಮ್ಮ ಎಲ್ಲಾ ಸದಸ್ಯರು ಇದರ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ನಾವು ಯಾವುದೇ ಕಾರಣಕ್ಕೂ ಈ ವಿಚಾರವಾಗಿ ಸರ್ಕಾರ ತೀರ್ಮಾನ ಕೈಗೊಳ್ಳೋ ತನಕ, ಪೀಠ ಆದೇಶ ಕೊಡೋ ತನಕ ನಾವು ಕುಳಿತುಕೊಳ್ಳೋದಿಲ್ಲ. ನಾವು ಧರಣಿ ಮಾಡಿ ಆದರೂ ಈ ನ್ಯಾಯವನ್ನು ಪಡಿತೇವೆ ಅಂತ ಹೇಳಿ ಮುಂದೆ ನಮ್ಮ ಅಬ್ಬಯ್ಯ ನಾರಾಯಣ ಸ್ವಾಮಿ ಅವರು ಮಾತಾಡ್ತಾರೆ.
ಈಗ ಮಾನ್ಯ ಸಭಾಧ್ಯಕ್ಷ, ಮಾನ್ಯ ಸಭಾಧ್ಯಕ್ಷ ಅಬ್ಬಯ್ಯ ಒಂದು ನಿಮಿಷ ದಯಮಾಡಿ ಬಾಲಣ್ಣ,
ಸನ್ಮಾನ್ಯ ನಾನೇ ಮಾತಾಡ್ಬಿಡ್ರಿ. ಸನ್ಮಾನ್ಯ
ನೀವು ಸೈನ್ ಮಾಡಿದಿರಾ?
ಸ್ವಾಮಿ,
2 ನಿಮಿಷ.
ನೀವು ಸೈನ್ ಮಾಡಿದಿರಾ?
ನೀವು ಸೈಡ್ ಇಲ್ಲಿ ಮಾತಾಡ್ತಾ ಇದ್ದೀರಿ.
ಮಾನ್ಯ ಸಭಾಧ್ಯಕ್ಷ,
ನೀವು ಸೈನ್ ಮಾಡಿದಿರಾ ಹೇಳಿ ಸರ್?
ಅವರು ಪಾರ್ಟಿ ಅಲ್ಲ, ಅದಕ್ಕೆ
ದಯಮಾಡಿ ಸಭಾಧ್ಯಕ್ಷರೇ, ಅವರೇ
69 ಎಲ್ಲರೂ ಮಾತಾಡ್ಬೋದು.
ಅವ್ರ ಪಾರ್ಟಿ ಅಲ್ಲ.
ಸಿಗ್ನೇಟರಿ ಅಲ್ಲ ಅವರು.
ಮಾನ್ಯ
ಏನು
ನೀವು ಅವಕಾಶ ಮಾಡಿ
69 ಅಂದ್ರೆ ಮಾನ್ಯ ಸಭಾಧ್ಯಕ್ಷ, 69 ಮಾತಾಡೋದು.
ಅವರೇ ಸೈನ್ ಮಾಡಿಲ್ಲಲ್ಲ, ಅವ್ರ ವಿಚಾರ ಅಲ್ವಲ್ಲ,
ಅವ್ರ ವಿಚಾರನೇ ಅಲ್ವಲ್ಲ,
ಅವ್ರ ವಿಚಾರ ಪ್ರಸ್ತಾಪ ಮಾಡಿಲ್ಲ ಇಲ್ಲಿ.
69 ಅಂದ್ರೆ ಎಲ್ಲರಿಗೂ ಅವಕಾಶ ಐತೆ ಅಂತ ಹೇಳಿ.
ಅವರು ಸಂಬಂಧಪಟ್ಟವರಾಗ್ಲಿ ವಿಚಾರ ಇಲ್ಲಿ ಪ್ರಸ್ತಾಪ ಆಗಲ್ಲ.
ಮಾನ್ಯ ಅಧ್ಯಕ್ಷರೇ, 69 ಎಲ್ಲರಿಗೂ ಮಾತಾಡೋಕೆ ಅವಕಾಶ ಐತೆ.
ಪ್ರಸ್ತಾಪ ಆಗಲ್ಲ.
ಇದನ್ನ
ಅವಕಾಶ ಕೊಡೋಣ.
ಮಾನ್ಯ ಸಭಾಧ್ಯಕ್ಷ,
ಈಗ ಅದಾದ್ಮೇಲೆ
ಮಾನ್ಯ ಸಭಾಧ್ಯಕ್ಷ, ಮಾನ್ಯ ಸಭಾಧ್ಯಕ್ಷ, ನಿಮಗೆ ಮಾಡಿ
ಮೊದಲು ಸೈನ್ ಮಾಡಿ ಇಲ್ಲಿ ಅವಕಾಶ ತಂದಿದ್ದಾರೆ, ಅವ್ರಿಗೆ ಅವಕಾಶ.
ಗೊತ್ತಿಲ್ಲ.
ಇಲ್ಲ.
ಇಡೀ ನಿಮ್ಮ ಅಂತರ
ನಿಮ್ಮ ಹತ್ರ
ನಮ್ ಕಡೆ
ಇನ್ನೊಬ್ಬ
ಸಭಾಧ್ಯಕ್ಷರೇ, ನರೇಂದ್ರ ಸ್ವಾಮಿ ಅವರೇ ಕೂತ್ಕೊಳ್ರಿ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ಅಬ್ಬಯ್ಯ ಪ್ರಸಾದ್ ಅವರು ಹೇಳ್ತಾರೆ.
ಸಭಾಧ್ಯಕ್ಷರೇ,
ಇಲ್ಲ, ಈಗ ಬೇಡ. ಈಗ
ಕೇಳ್ಕೊಳ್ಳಿ
ಸರ್, ಈಗ ಕೆಳಗಡೆ ತಂದಿದ್ದೀವಿ.
ಮಹತ್ವದ ವಿಚಾರ. ಎರಡು ಪಕ್ಷದವರು ಮಾತಾಡ್ಲಿಕ್ಕೆ ಅವಕಾಶ ಪ್ರತಿಪಕ್ಷದವ್ರಿಗೂ ಮಾತಾಡಕ್ಕೆ ಅವಕಾಶ ಕೊಡಿ.
ಈಗ ಅವ್ರು ಮಾತಾಡಿದ್ಮೇಲೆ ಅವ್ರು ಮಾತಾಡಿದ್ಮೇಲೆ ಮಾತಾಡುವಂತ ಅವ್ರು ಈಗ ಅವರು ಸೈನ್ ಹಾಕಿದ್ದಾರೆ.
ಅವರೊಬ್ರು ಮಾತಾಡಿದ್ರಲ್ಲ, ನರೇಂದ್ರ ಸ್ವಾಮಿ ಮಾತಾಡಿದ್ದಾರೆ, ಕಡೆ ಒಬ್ರು ಮಾತಾಡಕ್ಕೆ ಅವಕಾಶ
ಕೇಳಿ ಅಲ್ಲಿ ಸೈನ್ ಹಾಕಿ ಅವ್ರು ಸೈನ್ ಹಾಕಿ ಕೆಳಗಡೆ ವಿಷಯ ಬಂದಿದೆ.
ಏ ಸ್ವಾಮಿ,
ಅವ್ರು ಮಾತಾಡಿದ್ದಾರೆ.
ಇಲ್ಲಿ
ಅವ್ರು
ಒಬ್ರು ಮಾತಾಡ್ತಾರೆ.
69ರಲ್ಲಿ ಸೈನ್ ಹಾಕೋರು ಮಾತಾಡ್ತಾ ಇದೀವಿ.
ಸೈನ್ ಹಾಕ್ತಾರೆ, ಮಾತಾಡ್ಲಿ. ಅವ್ರು ಮಾತಾಡಿದ್ಮೇಲೆ ನಿಮಗೆ ಕೊಡೋಣ.
ಅಲ್ಲ ಸರ್, ಹೌದು, ಒಬ್ರು ಆಯ್ತಲ್ಲ,
ಅವ್ರು ಮಾತಾಡ್ಲಿಲ್ಲ. ಅವ್ರು ಸೈನ್ ಹಾಕಿದ್ದಾರೆ, ಅವ್ರು ಮಾತಾಡ್ಲಿ.
ನಮ್ ಕಡೆ ಒಬ್ರು ಕೊಡಿ,
ಅವ್ರು ಮಾತಾಡಿದ್ಮೇಲೆ ನಿಮಗೆ ಕೊಡ್ತೀನಿ.
ಆಯ್ತು ಆಯ್ತು,
ನಮ್ ಕಡೆ ಒಬ್ರು ಕೊಡಿ.
ಮಾತಾಡಿ, ನೀವು ಕೂತ್ಕೊಳ್ರಿ.
ನಾವು
ನಾವು ಅವ್ರು ಮಾತಾಡ್ಲಿ.
ಸೈನ್ ಹಾಕಿ ಮಾತಾಡ್ಬೇಕ ಬೇಡ?
ಅಧ್ಯಕ್ಷರೇ, ಒಂದ್ ನಿಮಿಷ.
ಸೈನ್ ಹಾಕಿರೋ ಮಾತಾಡ್ಬೇಕ ಬೇಡ?
ಹೇಳ್ರಿ, ಒಂಚೂರು ತಡ್ರಿ.
ಅಧ್ಯಕ್ಷರೇ, ನೀನು ಸೈನ್ದವರ
ನರೇಂದ್ರ ಸ್ವಾಮಿ ಅವರು ಕೂತ್ಕೊಳ್ರಿ. ನೀವು, ನಾನು ಕೊಡ್ತೀನಿ, ಅವಕಾಶ
60
ಸೈನ್ ಹಾಕಿರೋರಿ ಫಸ್ಟ್ ಕೊಡಿ, ಆಮೇಲೆ ಎಲ್ಲರಿಗೂ ಕೊಡಿ.
ಕೊಡ್ತೀನಿ. ನೀವು ಸೈನ್ ಹಾಕ್ದವರಿಗೆ ಸುಮ್ಮನೆ ದಯವಿಟ್ಟು ಕುತ್ಕೊಳ್ರಿ.
ಸೈನ್ ಹಾಕಿರೋರಿ ಫಸ್ಟ್ ಕೊಡಿ.
ದಯವಿಟ್ಟು ಸುಮ್ಮನೆ ಯಾಕೆ ಹಂಗ್ ಮಾಡ್ತೀರಿ ನೀವು?
ಅಧ್ಯಕ್ಷರೇ, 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 ಅಧ್ಯಕ್ಷರೇ,
ಕುತ್ಕೊಳ್ರಿ, ನಾನು ಹೇಳ್ತೀನಿ.
ಅಧ್ಯಕ್ಷರೇ, ನಿಯಮ 69ರಲ್ಲಿ ಅಡಿಯಲ್ಲಿ ಇದು ಚರ್ಚೆ ನಡೀತಾ ಇದೆ.
ಮಾತಾಡಿ.
ದಯಮಾಡಿ ಕಡ್ತಿದ್ದ
ನಿಯಮ 69 ಅಡಿಯಲ್ಲಿ ಒಂದ್ಸರಿ ಅದನ್ನ ಚರ್ಚೆಗೆ ಬಿಟ್ರೆ ಎಲ್ಲರೂ ಮಾತಾಡ್ಬೋದು.
ಅಂದ್ರು, ಅದು ಕಡ್ತಿದ್ದ ತಕ್ಷಣ ಕೇಳಿ ಸರ್.
ತಾವು ನಮ್ಗೆ ಹೆಂಗೆ ಹೋದ್ಸರಿ ಅಲ್ಲಿ ಸ್ಪೀಕರ್ ಇದ್ದಾಗ ಕೊಟ್ರಿ, ನಮ್ ಕಡೆ ಒಬ್ಬರನ್ನ ಮಾತಾಡ್ಲಿ, ಎಲ್ಲರೂ ಮಾತಾಡ್ಲಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ.
ಮಾತಾಡ್ಲಿ, ನಾನು
ಈಗ ನಿಯಮ
69ರಲ್ಲಿ
ಎಲ್ಲರೂ ಅಶೋಕಣ್ಣ ಪರವಾಗಿ ಮಾತಾಡೋದು, ಯಾರು ಮಾತಾಡೋದು ಕೂಡ
69ರಲ್ಲಿ ಮಾತಾಡ್ಬೇಕಾದ್ರೆ ನೀವು ಸುನಿಲ್ ಅವ್ರ ಜೊತೆ ಮಾತಾಡಿದ್ರಿ.
ನೀವು ಸೈನ್ ಹಾಕಿರೋರು ಅಂತಿಲ್ಲ,
ಯಾರೇ ಮಾತಾಡ್ಲಿ,
ಅಲ್ಲ, ಈಗ
ಸೈನ್ ಹಾಕಿರೋರು ಇಲ್ಲ, ಯಾರ್ ಬೇಕಾದ್ರೂ ಮಾತಾಡ್ಬೋದು.
ಅಶೋಕಣ್ಣ ಪರವಾಗಿ ನಾವೆಲ್ಲರೂ ಮಾತಾಡೋದು.
ಈಗ
ಅದರಿಂದ ಅವ್ರ ಕಡೆ ನಮ್ ಕಡೆ ಎಲ್ಲ ಕಡೆ ಮಾತಾಡ್ಲಿ, ಅವಕಾಶ ಕೊಡಿ ಎಲ್ಲರಿಗೂ.
ವಿರೋಧ ಪಕ್ಷದ ನ್ಯಾಯ ನಮಗೂ ನ್ಯಾಯ ಇಲ್ಲ.
ಒಂದ್ ನಿಮಿಷ, ಅವ್ರ ಪ್ರತಿಪಕ್ಷ ನಾಯಕರೇ 39 ಮಂದಿ ಸೈನ್ ಮಾಡಿಕೊಟ್ಟಿದ್ದಾರೆ.
69ರಲ್ಲಿ ಸೈನ್ದಾರರು ಎಲ್ಲರೂ ಮಾತಾಡೋಕೆ ಫಸ್ಟ್ ಅವಕಾಶ.
ಅವ್ರು ಮಾತಾಡಿದ್ಮೇಲೆ ನೀವು ಮಾತಾಡುವಂದ್ರಲ್ಲ.
ಒಂದು ಅಶ್ವತ್ಥನಾರಾಯಣ ಅವರ ಅಧ್ಯಕ್ಷರೇ, ಅಧ್ಯಕ್ಷರೇ, ಸೈನ್ದಾರರು ಮೊದಲು ಮಾತಾಡ್ಬೇಕು, ಆಮೇಲೆ ಅವ್ರಿಗೆ ಅವಕಾಶ.
ಈಗ ಮಾತಾಡಕ್ ಕೊಟ್ರೆ ಎಲ್ಲರೂ ಮಾತಾಡ್ತಾರೆ ಈ ವಿಚಾರದಲ್ಲಿ. ಈಗ ಅವ್ರು ಮಾತಾಡಿ ಸೈನ್ ಹಾಕಿ ಕೊಟ್ಟಿದ್ದಾರೆ. ಒಂದ್ಸಲ ಕೊಡೋಣ, ಆಮೇಲೆ ಮತ್ತೆ
ಅಲ್ಲಿ ನಾವು ಯಾರ್ಯಾರು ಸೈನ್ ಹಾಕಿದ್ದೆ ಅವ್ರಿಗೆ ಮೊದಲು ಅವಕಾಶ.
ಒಂದ್ ನಿಮಿಷ,
ಮಾತಾಡಿ, ನೀವು ಮಾತಾಡಪ್ಪ,
ಮಾತಾಡ್ಲಿ.
ಮಾನ ಮರ್ಯಾದೆ
ನೀವು ಮಾತಾಡ್ರಿ, ನೀವು ಮಾತಾಡ್ರಿ, ನೀವು ಕುತ್ಕೊಳ್ರಿ.
ಇಂಥ ಅಧಿಕಾರ ಇಲ್ಲ ಅಂದ್ರೆ ಹೇಳಿ, ರೂಲಿಂಗ್ ಕೊಡಿ.
ಅವ್ರಿಗೆ ಕೊಟ್ಟಿದ್ದಾರೆ, ಅವರು ಸೈನ್ ಹಾಕಿ ಕೊಟ್ಟಿದ್ದಾರೆ, ಇದರಲ್ಲಿ ಬಂದಿದೆ. ನೀವು
ಮಹತ್ವದ ವಿಚಾರ.
ಅಲ್ಲ, ಏನ್ ಮಹತ್ವದ ವಿಚಾರ?
ಏನ್ರಿ ಸಂಬಂಧ? ಕೂತ್ಕೊಂಡ್ರಿ ರೇವಣ್ಣ.
ಏನ್ ಮಹತ್ವದ ವಿಚಾರ ಇದೆ? ಮಾತಾಡಿದ್ಮೇಲೆ ನೀವು ಮಾತಾಡ್ರಿ, ನೀವು ಮಾತಾಡ್ರಿ.
ಒಬ್ರು ಇದು ಚರ್ಚೆ,
ಅಲ್ಲ, ಮಾತಾಡಿ.
ಇದು ಅವಮಾನ ಆಗ್ಬೇಕು ನಿಮ್ಗೆ.
ಅಲ್ರಿ, ಮಾತಾಡಿದಾರೆ ಅವರು. ಈಗ ಸಬ್ಜೆಕ್ಟ್ ಬಂದರೆ ಮಾತಾಡ್ಬೇಕು.
ಧಿಕ್ಕಾರ, ಧಿಕ್ಕಾರನೇ.
ವಿಚಾರ.
ಅವರು ಆಡಿಯೋ ಕ್ಲಿಪ್ಪಿಂಗ್, ಇವರು ಪೆನ್ ಡ್ರೈವ್ ಅವರು.
ಕುಂಬಳಕಾಯಿ ಕಳ್ಳ ಅಂದ್ರೆ ರೇವಣ್ಣ ನೋಡ್ತಾರೆ.
ಏ, ನಿನ್ ಸೀಟಿಗೆ ನಿನ್ ಸೀಟಿಗೆ ಬಂದ್ ಮಾತ್ರ ಅಲ್ಲೇ
ಸೈನ್ ಹಾಕ್ಬಿಟ್ಟು ಮಾತಾಡಿದ ಮೇಲೆ ಅವ್ರು ಮಾತಾಡಿದಾರೆ, ಮುಗಿಸಿ ನೆಕ್ಸ್ಟ್ ಹೇಳಿದಾರೆ.
ಅಲ್ಲೋ
ನಾವಿನ್ನೂ ಹೇಳಲೇ ಇಲ್ಲ. ಅವ್ರು ಹೇಳಬೇಕು, ನೀವು ಸೈನ್ ಮಾಡಿದಿರಲ್ರಿ ಇದ್ರ ಬಗ್ಗೆ, ಆಮೇಲೆ ಮಾತಾಡಕ್ ಅವಕಾಶ ಕೊಡಬೇಕು ಅಂತ ಹೇಳ್ತಾರೆ.
ನಿಮ್ಗೆ ಯಾವ ರೀತಿ ಹಕ್ಕಿದ್ದಾರೆ? ನಾವು ನಮ್ಮ ಪಕ್ಷದ ಪ್ರಶ್ನೆ ಮಾಡಿಲ್ಲ.
ಮಾತಾಡ್ಕೊಡ್ತೀವಿ, ಮಾತಾಡ್ಕೊಡ್ತೀವಿ.
ಯಾರು
ಇಲ್ಲ, ಇವ್ರೊಬ್ಬರೇ
ನಾವು ಆಡಿಯೋ ಕ್ಲಿಪ್ಪಿಂಗ್,
ಬಹಳ ವಿಷಯ
ಆಮೇಲೆ
ಆಡಿಯೋ
3 ದಿವಸ ನಾವು ಮಾತಾಡ್ಕೊಡ್ತೀವಿ.
ಆಡಿಯೋ
ಮಾತಾಡಲ್ಲ, ಅವ್ರ ಆದ್ಮೇಲೆ ಇನ್ನೊಬ್ರು ಇವರಿಗೂ ಕೊಡ್ತೇವೆ, ಮಾತಾಡಿ. ಇದು ಮುಗಿಯದ ವಿಷಯ. ಉತ್ತರ ಇದೆ, ಉತ್ತರ ಇದೆ, ಎಲ್ಲದೂ ಮಾಡ್ಬೇಕಲ್ಲ,
ವಿಚಾರ ಮಾತಾಡ್ರಲ್ಲ.
ಅಲ್ಲ ಅವ್ರಿಗೆ ಹೇಳೋದು, ಅವ್ರು ಮಾತಾಡಿದಾರೆ ಈಗ ಅವ್ರು ಸೈನ್ ಹಾಕ್ಕೊಟ್ಟಿದ್ದಾರೆ,
ನೀವು ದಲಿತ ವಿರೋಧಿ, ದಲಿತರ ಪರ ಇದ್ರೆ ನೀವು ಈ ತರ ಮಾತಾಡ್ತಿರಲಿಲ್ಲ.
ನೀವು ಒಬ್ಬರೇ ಅಲ್ಲ, ಎಲ್ಲರೂ ಮಾತಾಡ್ಬೇಕು. ನೀವು ಒಬ್ಬರೇ ಮಾತಾಡ್ಬಿಟ್ಟು ನೀವೊಬ್ಬರೇ ಬಾಯಿ ಮಾತಾಡ್ಬಿಡೋದಲ್ಲ.
ಸಂವಿಧಾನ ವಿರೋಧಿಗಳು
ಸೈನ್ ಹಾಕ್ಕೊಟ್ಟಿದ್ದಾರೆ. ಇಲ್ಲಿ ಸಬ್ಜೆಕ್ಟ್ ಇದೆ. ಅವರ
ನಿಮ್ಮ ಪಕ್ಷದ ಸಿದ್ಧಾಂತ ಏನು?
ವಿಷಯ ಗಂಭೀರವಾಗಿದೆ, ವಿಷಯ ಗಂಭೀರವಾಗಿದೆ, ವಿಷಯ ಗಂಭೀರವಾಗಿದೆ. ನೀವು ಬಾವಿಗೆ ಬಿದ್ದಿರಿ, ಇನ್ನೇನ್ ಮಾಡ್ಬೇಕು?
ಏ ಬಾಲಣ್ಣ, ಎದ್ದು ಮಾತಾಡ ಮರೆ.
ಅಲ್ಲ, ಇದು ಇಲ್ಲಿಗೆ ಮುಗೀತಾ? ಈಗ ಅವ್ರು ಮಾತಾಡಿದ ತಕ್ಷಣ ಮುಗಿದು ಹೋಗ್ಬಿಡ್ತಾ?
ಅಧ್ಯಕ್ಷರೇ,
ಇನ್ನು ನೆಕ್ಸ್ಟ್ ಅವ್ರಿಗೆ ಅವಕಾಶ ಕೊಟ್ಟಿದ್ದೀವಿ, ನೆಕ್ಸ್ಟ್ ಕೊಡ್ತೀವಿ ಅಂತ ಹೇಳ್ತೀವಿ. ಅಷ್ಟಾದ್ರೂ ನೀವು ಕೇಳೋದಿಲ್ಲಲ್ಲ.
ಅಲ್ಲ, ಈಗ
ಏನ್ ಸದನ ನಡೆಸ್ಬೇಕು?
ದಲಿತರನ್ನ ನಿಂದನೆ
ಎಷ್ಟು ಸಲ ಹೇಳ್ಬೇಕು?
ನೀನ್ ದಲಿತ, ನೀನ್ ದಲಿತ,
ತೀರ್ಮಾನ ಮಾಡಿ.
Point of order,
ನಿಂದು
point of order,
ನೀನು
point of order.
ಬಾಯಿ ನೀನು ಅದೇ ದಲಿತರ ಮೇಲೆ ಈ ತರ ದೌರ್ಜನ್ಯ
ಸಮೃದ್ಧಿ
ದಲಿತ ವಿರೋಧಿಗಳು ನೀನು ನಿಂದನೆ ಒಪ್ಪಿಯ ಬಾಯಿ ನೀನು
ಸಮೃದ್ಧಿ ನೀನು ವಿರೋಧಿ ನೀನು ಸಮೃದ್ಧಿ
ದಲಿತ ವಿರೋಧಿಗಳು ನೀವು.
Point of order ಎತ್ತಿದ್ದಾರೆ.
ಸಮೃದ್ಧಿ
ಏನ್ ಮಾಡ್ತಾ ಇದ್ದೀರಾ ಅಧ್ಯಕ್ಷ?
Point of order.
ಇವತ್ತು
ಸೀನಿಯರ್ ಆಗಿ
ಅವರು ಏನಕ್ಕೆ ಕೊಡ್ಬೇಕಲ್ಲ ಮಾತಾಡ್ಲಕ್ಕ? ಈಗ ಒಂದು SC ST ವಿರೋಧಿ ಬಿಜೆಪಿ ಜೆಡಿಎಸ್ SC ST ದೌರ್ಜನ್ಯ ಮಾಡ್ತೀರಾ ಬಿಜೆಪಿ ಜೆಡಿಎಸ್ ದೌರ್ಜನ್ಯ ಮಾಡ್ತಾ ಇರ್ತಕ್ಕಂಥ ಬಿಜೆಪಿ ಜೆಡಿಎಸ್ ದಲಿತರ ಅವಮಾನ ಮಾಡ್ತಾ ಇರ್ತಕ್ಕಂಥ ಬಿಜೆಪಿ ಜೆಡಿಎಸ್
ಕಾಂಗ್ರೆಸ್ಗೆ SC ST SC ST ಅವರಿಗೆ, ಅಂಬೇಡ್ಕರ್ ಅವರಿಗೆ ಅನ್ಯಾಯ ಮಾಡಿದ ಕಾಂಗ್ರೆಸ್ಗೆ ಧಿಕ್ಕಾರ, ಧಿಕ್ಕಾರ.
ಮರ್ಯಾದೆ ಇರ್ತಕ್ಕಂಥ BJP JDS ದಲಿತ ದೌರ್ಜನ್ಯ ಈ ಅನ್ಯಾಯ
ಅಂಬೇಡ್ಕರ್ ಅವರಿಗೆ ಅನ್ಯಾಯ ಮಾಡಿದ ಕಾಂಗ್ರೆಸ್.
ಮೊದಲು ಅಶೋಕ್
ಅಂಬೇಡ್ಕರ್ ಅವರಿಗೆ ಅನ್ಯಾಯ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಅಂಬೇಡ್ಕರ್ ಅವರಿಗೆ ಅನ್ಯಾಯ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಇಲ್ಲಿಂದ
ವಿರೋಧಿ ಕಾಂಗ್ರೆಸ್.
ಚೋರ್ ಹೇ ಚೋರ್ ಹೇ, ಕಾಂಗ್ರೆಸ್ ವಾಲಾ ಚೋರ್ ಹೇ, ಚೋರ್ ಹೇ ಚೋರ್ ಹೇ, ಕಾಂಗ್ರೆಸ್ ವಾಲಾ ಚೋರ್ ಹೇ,
ಕೋರ್ಟ್ನಲ್ಲಿ ಕೇಸ್ ಇರೋದು ಯಾಕೆ
ಚೋರ್ ಹೇ ಚೋರ್ ಹೇ, ಕಾಂಗ್ರೆಸ್ ವಾಲಾ ಚೋರ್ ಹೇ,
ಸನ್ಮಾನ್ಯ ಸಭಾಧ್ಯಕ್ಷರೇ, ಕೋರ್ಟ್ನಲ್ಲಿ ಪೂರ್ತಿ ಪ್ರಕರಣ ಇದೆ.
ಚೋರ್ ಹೇ ಚೋರ್ ಹೇ, ಕಾಂಗ್ರೆಸ್ ವಾಲಾ ಚೋರ್ ಹೇ,
ಆದ್ರೆ ತಾವು ಹಿಂಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತಾ ಇದ್ದೀರಿ? ಯಾರ ಅವಕಾಶ ಕೊಡ್ತಾ ಇದ್ದೀರಿ ಮಾತಾಡ್ಲಕ್ಕ? ಕೋರ್ಟ್ ಅಲ್ಲಿ ಪ್ರಕರಣ ಇದೆನಾ?
ಚೋರ್ ಹೇ ಚೋರ್ ಹೇ, ಕಾಂಗ್ರೆಸ್ ವಾಲಾ ಚೋರ್,
ಜೋರಾಗಿ ಜೋರೇ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಅಲ್ಲಿ
ಆಯ್ತು, ಯಾರು ದಯವಿಟ್ಟು ಯಾರು ಕೂಡ ಘೋಷಣೆ ಕೂಗಬೇಡಿ. ಈ ಸಮಸ್ಯೆಗೆ ಪರಿಹಾರ ಏನಂತ ಕಾಣ್ಬೇಕಾದ್ರೆ ಸ್ವಲ್ಪ ಸಮಾಧಾನ ಕೇಳುವ, ಸಮಸ್ಯೆ ಏನಂತ ಕೇಳುವ.
ಕೋರ್ಟ್ ಅಲ್ಲಿರುವಂತ ವಿಷಯ,
ಎಲ್ಲ ರೋಗಕ್ಕೆ ಮದ್ದಿದೆ, ನಿಮ್ಮ ಈ ಸಮಸ್ಯೆ ಕೂಡ ಮದ್ದಿದೆ.
ರೇಪ್ ಮಾಡೋದಕ್ಕೆ ಏನ್ ಪರಿಹಾರ
ವಿರೋಧ
ಪ್ರಾಬ್ಲಮ್
ಅಧ್ಯಕ್ಷರೇ?
ಪಕ್ಷದ ನಾಯಕರೇ,
ಈಗ ಹೇಳಿ.
ರೇಪ್ ಮಾಡೋದಕ್ಕೆ ಪರಿಹಾರ ಇದೆಯಾ ಅಧ್ಯಕ್ಷ?
ನಿಮ್ಮ ಆತ್ಮ ಮುಟ್ಟೆಯಲ್ಲಿ ಒಪ್ತೀರ ನೀವು?
ಶಿಕ್ಷೆ ಕೋರ್ಟ್ ಅಲ್ಲಿ ವಿಚಾರ
ದಯವಿಟ್ಟು
ವಿರೋಧ ಪಕ್ಷದ ನಾಯಕರೇ,
ಮಾತಾಡ್ಬೋದಾ?
ನಾರಾಯಣ ಸ್ವಾಮಿ ಅವರೇ,
ನೀವು
ಕೋರ್ಟ್ ಅಲ್ಲಿ ಇರುವಂತ ವಿಚಾರ ಮಾತಾಡ್ಬೋದಾ?
ನಾರಾಯಣ ಸ್ವಾಮಿ ಅವರೇ, ನೀವು ಕೂತ್ಕೊಳ್ಳಿ. ನೀವು ದಯವಿಟ್ಟು ಒಂದ್ ಸೆಕೆಂಡ್ ಕ್ವಶನ್ ಅವರ್ ಹೋಗ್ಬೇಕು, ಕಾಲಿಂಗ್ ಅಟೆನ್ಷನ್
ಇಲ್ವೋ?
ಕೋರ್ಟ್ ಅಲ್ಲಿ ಇರುವಂತ
ಇದೆ.
ದಲಿತ ದೌರ್ಜನ್ಯ ಪ್ರಕರಣ
ಸನ್ಮಾನ್ಯ ಅಧ್ಯಕ್ಷರೇ, ಈಗ 69 ಅಡಿಯಲ್ಲಿ ಅವ್ರಿಗೆ ಚರ್ಚೆಗೆ ತಾವು ಅನುಮತಿಯನ್ನ ಕೊಟ್ಟಿದ್ದೀರಾ,
ಇದು ವಿಚಾರ ಮಾತಾಡ್ಬೋದಾ ಈ ಹೌಸ್ ನಲ್ಲಿ?
ಬಿಜೆಪಿಗೆ ಒಕ್ಕಲಿಗ ದಲಿತ ವಿರೋಧಿ ಬಿಜೆಪಿ ಜೆಡಿಎಸ್ಗೆ,
ನಾನು ಈಗಾಗಲೇ ಇದು
ಯಾಕೆ ನೀವು ತಪ್ಪಾಗಿ ಆಗ್ತೀರಿ?
ಒಕ್ಕಲಿಗ ದಲಿತ ವಿರೋಧಿ ಬಿಜೆಪಿ ಜೆಡಿಎಸ್ಗೆ,
ನಾರಾಯಣ ಸ್ವಾಮಿ ಅವರೇ, ಏನು ನೀವು ಇಲ್ಲಿ ಒಬ್ಬ ತಕ್ಷಣ ಪಬ್ಲಿಕ್ ಒಪ್ತಾರ?
ಚೋರ್ ಹೇ ಚೋರ್ ಹೇ, ಕಾಂಗ್ರೆಸ್ ವಾಲಾ ಚೋರ್ ಹೇ,
ಯಾಕೆ ಈ ರೀತಿ ಮಾತಾಡ್ತೀರಿ?
ಧಿಕ್ಕಾರ.
ನಾರಾಯಣ ಸ್ವಾಮಿ ಅವರೇ, ನೀವು ರೂಲಿಂಗ್ ಪಾರ್ಟಿ ಇದ್ದು ಈಗ ನೋಡಿ ಗುಂಪ ಹಾಕುದಿಲ್ಲ, ಇದು ಅಸೆಂಬ್ಲಿ.
ಚೋರ್ ಹೇ ಚೋರ್ ಹೇ, ಕಾಂಗ್ರೆಸ್ ವಾಲಾ ಚೋರ್ ಹೇ,
ನೀವು ಯಾಕೆ ಜಿಂದಾಬಾದ್ ಮುರ್ದಾಬಾದ್ ಇಲ್ಲಿ ಹಾಕ್ತೀರಿ? ಯಾಕೆ ಜಿಂದಾಬಾದ್ ಮುರ್ದಾಬಾದ್ ಯಾಕೆ ಇಲ್ಲಿ ಹಾಕ್ತೀರಿ ನೀವು? ಆಯ್ತು,
ಚೋರ್ ಹೇ ಚೋರ್ ಹೇ, ಕಾಂಗ್ರೆಸ್ ವಾಲಾ
ಸನ್ಮಾನ್ಯ ಅಧ್ಯಕ್ಷರೇ, ತಾವು ಈಗ 69 ಅಡಿಯಲ್ಲಿ ಅವ್ರು ಚರ್ಚೆ ಮಾಡಕ್ ಕೊಟ್ಟಿದ್ದೀರಾ.
ಹೌದು, ಓಕೆ,
ಇದು ಈಗಾಗಲೇ ಕೋರ್ಟ್ ಅಲ್ಲಿ ಕೇಸ್ ನಡೀತಾ ಇದೆ, ಇದು SIT ರಚನೆ ಆಗಿದೆ.
ಆಯ್ತು
ಈ ಕೋರ್ಟ್ ಅಲ್ಲಿ ಕೇಸ್ ನಡೀತಾ ಇದ್ದು SIT ಇರೋ ಅಂತದ್ನ ತಾವು ಚರ್ಚೆಗೆ ಅವಕಾಶ
ಆಯ್ತು ಆಯ್ತಾ. ಪ್ರತಿಪಕ್ಷ ನಾಯಕರು ಮಾತಾಡ್ದು
ಸರಿ ಸರ್, ನೀವು ಕೇಳಿ ರೇವಣ್ಣಗೆ ಕಷ್ಟ, ನೀವು
ಕೊಡ್ಬೋದಾ? ನಾವು ಮೂಡ ಕೇಸನ್ನ ಕೇಳಿದ್ರಿ, ಮೂಡ ಕೇಸ್ ಕೇಳಿದಾಗ ಕೋರ್ಟ್ ಇದೆ ಅಂತ ಇದಕ್ಕೆ ಹೆಂಗ್ ಚರ್ಚೆಗೆ ಅವಕಾಶ ಕೊಡ್ತೀರಾ?
ಅದಕ್ಕೆ ನಿಮಗಿರ್ತದೆ.
ತಾವು ಕೊಡ್ಬೇಕು, ಕೊಟ್ರೆ ಮುಂದೆ ಅವಕಾಶ
ಅಶೋಕ್
ಆಯ್ತು, ಮಾತಾಡ್ತೀರಲ್ಲ.
ಚರ್ಚೆ ಮಾಡ್ತೀರಿ, ವಾಲ್ಮೀಕಿದು ಚರ್ಚೆ ಮಾಡ್ತೀರಿ.
ಮಾತಾಡಲ್ಲ.
ನೀವು ಅವ್ರಿಗೆ ಕೊಟ್ರೆ ಇವಾಗ ಚರ್ಚೆಗೆ ನಮಗೂ ಕೊಡ್ಬೇಕಾಗ್ತದೆ.
ವಿರೋಧ ಪಕ್ಷದ ನಾಯಕರಾಗಿ ನಿಮ್ಮ ಆತ್ಮ ಪರಿಶೋಧನೆ ಮಾಡ್ಕೊಳ್ಳಿ, ನಿಮ್ಮ ಆತ್ಮ ಸಾಕ್ಷಿಯಿಂದ ಮಾತಾಡಿ.
ಅದಕ್ಕೆ ರೂಲಿಂಗ್ ಕೊಡಿ.
ನೀವು ಅವ್ರ ಪರ ವಾದಿಸ್ತೀರಾ?
ಇಲ್ಲ ಮಾನ್ಯ ಅಧ್ಯಕ್ಷರೇ,
ನೀವು ಅವ್ರ ಪರ ವಾದಿಸ್ತೀರಾ?
ಪಾಯಿಂಟ್ ಆಫ್ ಆರ್ಡರ್ ಎತ್ತಿದ್ದಾರೆ ಇವರು. ಪಾಯಿಂಟ್ ಆಫ್ ಆರ್ಡರ್ ಎತ್ತಿದ್ದಾರೆ ಸುನಿಲ್ ಅವರು.
ಬಿಜೆಪಿ ದಲಿತ ವಿರೋಧಿ ನೀತಿನ ಬೆಂಬಲಿಸುತ್ತಾ?
ಪಾಯಿಂಟ್ ಆಫ್ ಆರ್ಡರ್ ಎತ್ತಿದ್ದಾರೆ.
ಬಿಜೆಪಿ ಒಕ್ಕಲಿಗ ವಿರೋಧಿ ನೀತಿಯನ್ನು ಬೆಂಬಲಿಸುತ್ತಾ?
ನಮ್ಗೆ
ಬಿಜೆಪಿ ಮಹಿಳಾ ದೌರ್ಜನ್ಯವನ್ನು
ಕೋರ್ಟ್ ಅಲ್ಲಿ
ನಿಮ್ ವಿರುದ್ಧಾನೆ
ಒಪ್ಪುತ್ತಾ?
ಕೇಸ್ ಇದೆ, SIT ಇದೆ, ಈಗಾಗಲೇ ಅವ್ರನ್ನ ಅರೆಸ್ಟ್ ಆಗಿ ಒಳಕೋಗಿ ಬಂದಿದ್ದಾರೆ.
ಏನ್ ಷಡ್ಯಂತ್ರನ ರಚಿಸಿದವ್ರನ್ನ ಸಮರ್ಥಿಸ್ತಾ
ನೀವು ಅವ್ರನ್ನ ಉಚ್ಚಾಟನೆ ಮಾಡಿ ಅಂತ ಹೇಳ್ತೀರಿ.
ಇಷ್ಟಿದ್ಮೇಲೇನು ಕೂಡ ಇಲ್ಲಿ ಚರ್ಚೆ ಮಾಡಕ್ ಮಾಡ್ತೀರಿ ಅಂದ್ರೆ ಮುಂದೆ ಅವಕಾಶ ಆಗುತ್ತೆ. ಒಂದು ರೂಲಿಂಗ್ ಕೊಟ್ಬಿಡಿ, ಒಂದು ರೂಲಿಂಗ್ ಕೊಡಿ, ನಾವು ಅದೇ ರೂಲಿಂಗ್ ಅಲ್ಲಿ ಮಾತಾಡ್ತೀವಿ.
ಕೋರ್ಟ್ ಇರುವಂತದ್ದು ಕೋರ್ಟ್ ತೀರ್ಮಾನ ಬರ್ಲಿ.
ಪ್ರಕರಣದಿಂದ ಖುಲಾಸೆ ಅಂದ್ರೆ ಬರ್ಲಿ, ಅಲ್ಲಿಯವರೆಗೆ ಅವ್ರನ್ನ ಸಸ್ಪೆಂಡ್ ಮಾಡಿ.
ಅಶೋಕಣ್ಣ ಗೊತ್ತಾರ.
ಸನ್ಮಾನ್ಯ ಅಧ್ಯಕ್ಷರೇ,
ಪಾಯಿಂಟ್ ಆಫ್ ಆರ್ಡರ್ ಎತ್ಬಿಡು, ಹೇಳ್ಬಿಡು.
ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ಅಧ್ಯಕ್ಷರೇ, ಅಣ್ಣ ಮಾತಾಡಲ್ಲ ಹೋಗಿ. ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ,
ರೇವಣ್ಣ ಯಾಕ ಗಾಬರಿ ಆದಂಗಿದ್ದಾರೆ ಕಣ್ರಿ.
ಈ ಘಟನೆಗೆ ಸಂಬಂಧಪಟ್ಟಂತೆ ಅಧ್ಯಕ್ಷರೇ ನ್ಯಾಯಾಲಯದಲ್ಲಿದೆ.
ಯಾತಕ್ ಗಾಬರಿ ಆದ್ರ ಗೊತ್ತಿಲ್ಲ ರೇವಣ್ಣಗೆ.
ಹಣ ಅವ್ರದಲ್ಲಿ ಬಂದ್ಬಿಡ್ತದ ಅಂತ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ,
ನೀವು ಸರ್ಕಾರಕ್ಕೆ ಕೆಟ್ಟ ಹೆಸರು ತರುವಂತ ಒಂದು ವಾತಾವರಣದಲ್ಲಿ ಇದ್ದೀರಾ.
ಆಯ್ತು ಆಯ್ತು, ಜಾತಿ ನಿಂದನೆ ಒಪ್ತೀರಾ?
ಅಧಿವೇಶನ ಸಮರ್ಪಕವಾಗಿ ಕೊಲ್ಲದಿದ್ದಲ್ಲಿ ಅವ್ರಿಗೆ ಏನಾಗುದಿಲ್ಲ.
ಜಾತಿ ನಿಂದನೆ ಒಬ್ಬ ಸದಸ್ಯ ಜಾತಿ ನಿಂದನೆ ಒಪ್ತೀರಾ?
ನಿಮ್ಮ ಸರ್ಕಾರಕ್ಕೆ ಬಹುಶಃ ಕೆಟ್ಟ ಹೆಸರು ಬರ್ತದೆ. ಆಲೋಚನೆ ಮಾಡಿ.
ಅಧ್ಯಕ್ಷರೇ,
ತೀರ್ಮಾನ ಮಾಡುತ್ತೆ.
ಸರ್ಕಾರ ಕರೆಕ್ಟಾಗಿ ಮುಗಿಸಬೇಕು ಅಧಿವೇಶನವನ್ನು.
ಅಧ್ಯಕ್ಷರೇ, ದೌರ್ಜನ್ಯ ಒಪ್ತೀರಾ? ನೀವು 10 ನಿಮಿಷದಿಂದ ರೂಲಿಂಗ್ ಕೊಡ್ಬೇಕು.
ಕೋರ್ಟ್ ತೀರ್ಮಾನ ಮಾಡುತ್ತೆ.
ಆಯ್ತು,
ಅಧ್ಯಕ್ಷರೇ, ಅವ್ರನ್ನ ಸಸ್ಪೆಂಡ್ ಮಾಡಿ, ನಾವು
ಸಮುದಾಯ
ಆಯ್ತು, ಸಮಾಧಾನ ಕೂತ್ಕೊಳ್ಳಿ.
ಅವ್ರನ್ನ ಉಚ್ಚಾಟನೆ ಮಾಡಿ ಅಂತ ಹೇಳ್ತಾರ, ಸಸ್ಪೆಂಡ್ ಮಾಡಿ.
ಈಗ ನೀವು ಆಯ್ತು, ಸಮಾಧಾನ ಕೂತ್ಕೊಳ್ಳಿ.
ಅದರ ತೀರ್ಮಾನ ಕೋರ್ಟ್ ಮಾಡುತ್ತೆ.
ಆಯ್ತು, ಶರತ್, ಒಂದ್ ಸೆಕೆಂಡ್.
ನಮ್ಮ
ನೀವು ನಾವು ಈಗಾಗಲೇ ನೋಡಿ, ಹೀಗೆ ನಾವು ಜಿಂದಾಬಾದ್ ಮುರ್ದಾಬಾದ್ ಇಲ್ಲಿ ಕೂತ್ಕೊಂಡು ನಾವು ಸಂಜೆ ಹೊತ್ತು ಆದ್ರೆ ಮತ್ತೆ ಏನ್ ಕೂಡ ಮಾಡ್ಲಿಕ್ಕೆ ಆಗುದಿಲ್ಲ.
ಇಲ್ಲ, ಅದು ಹೇಳೋದಿಲ್ಲ
ನಾವೀಗ ಅವರ ವಿಚಾರವನ್ನು
ಅಧ್ಯಕ್ಷ
ನಾವು ಹೇಳೋದಿಲ್ಲ.
ಕೇಳುವ ಮತ್ತೆ ವಿಚಾರ ಒಂದು ದಯವಿಟ್ಟು ಕೂತ್ಕೊಳ್ಳಿ.
ಮಾತಾಡಿ ನಮ್ಗೆ ಅಶೋಕ್ ಅಣ್ಣನವರ ಮಾತಾಡ್ಲಿಕ್ಕೆ ಅವಕಾಶ
ದಲಿತ್ ನೋಡಿ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ಕಾಯ್ದೆ ಪ್ರಕರಣ ಇರೋದು.
ಆಯ್ತು
ಅವ್ರ ಯೋಗ.
ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪ್ರಕರಣ ನ್ಯಾಯಾಲಯದಲ್ಲಿ
ಏ ಸ್ವಾಮಿ, ನೀವು ಕೇಳ್ರಲ್ಲಿ, ದೌರ್ಜನ್ಯನ ಒಪ್ತೀರೇನ್ರಿ?
ನಾರಾಯಣ ಸ್ವಾಮಿ ಅವರೇ,
ನೀನು ಒಬ್ಬ ದಲಿತ ಶಾಸಕ, ನಿನಗೆ ಗೊತ್ತಾಗಲ್ಲ ನಿನ್ಗೆ.
SIT ರಚನೆ ಮಾಡಿದೆ. ಪ್ರಕರಣ ನ್ಯಾಯಾಲಯದಲ್ಲಿರ್ಬೇಕಾದ್ರೆ ಒಂದು ಆಯೋಗದಲ್ಲಿ
ನೀನೇ ದೌರ್ಜನ್ಯ ಮಾಡುವ ಒಪ್ತೀಯ?
ನಾರಾಯಣ ಸ್ವಾಮಿ ಅವರೇ, ನಾರಾಯಣ ಸ್ವಾಮಿ ಅವರೇ, ಯಾಕೆ ನೀವು ಆ ರೀತಿ ಮಾತಾಡ್ತೀರಿ?
ವಿಚಾರಣೆ ನಡೀತಾ ಇರ್ಬೇಕಾದ್ರೆ
ದಲಿತರ ದೌರ್ಜನ್ಯ
ಆಯ್ತು, ಅದಕ್ಕೆ ಗೌರವಪೂರ್ವಕವಾಗಿ ಮಾತಾಡಿ.
ಆಗ್ಲಾ? ದಲಿತರ ದೌರ್ಜನ್ಯ
ಒಟ್ಟಾರೆ ಮಾತಾಡಲಾಗ್ತದೆ.
ಈ
ಆಯ್ತು, ಅವ್ರಿಗೆ ಪಾಯಿಂಟ್ ಆಫ್ ಆರ್ಡರ್ ಎತ್ತಿದ್ದಾರೆ, ಏನ್ ವಿಷಯ ಅಂತ ಕೇಳುವ,
ಯಾವ್ದು
ಮಾತಾಡಿ.
ಸಭಾಧ್ಯಕ್ಷರೇ, ಯಾರ್ಯಾರು ಅರ್ಜಿಗೆ ಸೈನ್ ಹಾಕವ್ರೆ ಅವ್ರಿಗೆ ಮಾತಾಡಕ್
ಅಧ್ಯಕ್ಷರೇ,
ಅಲ್ಲಣ್ಣ.
ಆದ್ಯತೆ ಕೊಡಿ.
ಈ ಘಟನೆಗೆ ಸಂಬಂಧಪಟ್ಟಂತೆ
ಅವ್ರಿಗೆಲ್ಲ ಅವಕಾಶ ಕೊಡುವಂತದ್ದಿಲ್ಲ.
ಈ ರೀತಿ ಯಾಕೆ ಮಾತಾಡ್ತೀರಿ? ಈಗ ಸದನವನ್ನು 10 ನಿಮಿಷ ಮುಂದೂಡಲಾಗಿದೆ.
ಅಧ್ಯಕ್ಷರೇ.
ಇವತ್ತು ಇಲ್ಲಿ.